ಹಾಯ್ ಎಲ್ರಿಗೂ ನಮಸ್ತೆ, welcome to Karthik Elegant Jewels. ನಾನು ಇವತ್ತು ನಿಮಗೆ ಸಿಲ್ವರ್ ಅಲ್ಲಿ ರೆಡಿ ಆಗಿರುವಂತದ್ದು ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ಆಂಟಿಕ್ ಜುಮ್ಕಿ ಕಲೆಕ್ಷನ್ ತೋರಿಸ್ತೀನಿ. ಇದೆಲ್ಲ ನಿಮಗೆ ಮೂರ್ ಸಾವಿರದಿಂದ ಶುರು ಆಗುತ್ತೆ, ನಾಲ್ಕು ಸಾವಿರದ ಆರ್ನೂರು ರೂಪಾಯಿವರೆಗೂ ಇದ್ರ ಪ್ರೈಸ್ ಇರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ತೂಕದಲ್ಲಿ ರೆಡಿ ಆಗಿರುವಂತದ್ದು ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದು ಬಂದು ನಿಮಗೆ ಹದಿನೇಳು ಗ್ರಾಮಲ್ಲಿ ರೆಡಿ ಆಗಿರುವಂತದ್ದು ಜುಮ್ಕಿ, ಆಂಟಿಕ್ ಜುಮ್ಕಿ. ನೀವು ಟಾಪ್ ಅಲ್ಲಿ ನೋಡ್ಬೋದು, ಅಪ್ಪರ್ ಪಾರ್ಟ್ ಬಂದು ಲಕ್ಷ್ಮಿ ಯೂಸ್ ಮಾಡಿದೀವಿ. ಲೋವರ್ ಜುಮ್ಕಿಯಲ್ಲಿ ನೋಡ್ಬೋದು ನೀವು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಅಲ್ಲಿ ಕೊಟ್ಟಿರುವಂತದ್ದು. Pink colour original beads use ಮಾಡಿರುವಂತದ್ದು ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದರ ಬೆಲೆ ಬಂದು ನಿಮಗೆ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಹದಿನೇಳು ಗ್ರಾಮ್ ಇದೆ ಇದ್ರ ತೂಕ. ಇದ್ರ ಬೆಲೆ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಮತ್ತೊಂದು ಆಂಟಿಕ್ ಜುಮ್ಕಿ ಡಿಸೈನ್ ಇದೆ. ಇದು ಬಂದು ನಿಮಗೆ ತುಂಬಾ ಬಿಗ್ ಸೈಜ್ ಬರುತ್ತೆ, ನಾರ್ಮಲ್ ಸೈಜ್ ಅಲ್ಲಿ ಇರೋದಿಲ್ಲ, ತುಂಬಾ ಬಿಗ್ ಆಗಿ ಕಾಣುತ್ತೆ. ನೀವು ನೋಡ್ತಾ ಇರ್ಬೋದು ಇದು ಬಿಗ್ ಸೈಜ್ ಜುಮ್ಕೀಸ್ ಎಲ್ಲ. ಈಗ ನಾನು ತೋರಿಸುವಂತದ್ದೆಲ್ಲ ನಿಮ್ಗೆ ಹದಿನೈದು ಗ್ರಾಮ್ ಮೇಲೆ ಯಾವ್ದಾವ್ದು ಬರುತ್ತೆ. ಇದೆಲ್ಲ ತುಂಬಾ ದೊಡ್ಡದಾಗಿ ತುಂಬಾ ಬಿಗ್ ಆಗಿ ಕಾಣುವಂತ ಜುಮ್ಕಿ ಇದು. ಇದು ಸಹ ನಿಮ್ಗೆ ಹದಿನೇಳು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಬಂದು ನಿಮ್ಗೆ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತ ಜುಮ್ಕಿ ನೀವು ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು. ಇದಕ್ಕೆ ನಾವು ಗ್ರೀನ್ ಮತ್ತೆ pink ruby crystal beads use ಮಾಡಿರುವಂತದ್ದು ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದು ನಿಮ್ಗೆ ಹದಿನೇಳು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಸಹ ಆಂಟಿಕ್ ಜುಮ್ಕಿ. ಇದು ನೀವು ನೋಡ್ಬೋದು, ಜಸ್ಟ್ ಹದಿಮೂರು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಿಮಗೆ ಮೂರ್ ಸಾವಿರ ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನೋಡ್ಬೋದು ಇದು ಶಂಕು ಡಿಸೈನ್ ಕೊಟ್ಟಿದೀವಿ ಆ ಟಾಪ್ ಅಲ್ಲಿ. ಸಿಂಪಲ್ ಲೋಯರ್ ಜುಮ್ಕಿ ಇದು, ಪಿಂಕ್ ಕ್ರಿಸ್ಟಲ್ ಬೀಡ್ಸ್ ಯೂಸ್ ಮಾಡಿರುವಂತದ್ದು. ನೋಡಿ, ಇದು ನಿಮ್ಗೆ ಹದಿಮೂರು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಜಸ್ಟ್ ಮೂರ್ ಸಾವಿರ ರೂಪಾಯಿ ಆಗುತ್ತೆ. ನಿಮ್ಗೆ ಏನಾದ್ರು ಬೇಕು ಅನ್ಸಿದ್ರೆ ಸೊ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ನಂಬರ್ಗೆ ವಾಟ್ಸ್ಆಪ್ ಮಾಡಿ. All over Karnataka free shipping availability ಇರುತ್ತೆ. ಆಲ್ ಓವರ್ ಇಂಡಿಯಾ ಸಹ ಶಿಪ್ಪಿಂಗ್ ಅವೈಲಬಿಲಿಟಿ ಇರುತ್ತೆ. ಶಿಪ್ಪಿಂಗ್ ಚಾರ್ಜಸ್ ನೀವು ಪೇ ಮಾಡಬೇಕಾಗುತ್ತೆ. ಔಟ್ ಆಫ್ ಕರ್ನಾಟಕ ಮಾತ್ರ. ನಮ್ಮ ಕರ್ನಾಟಕದಲ್ಲಿ ಮಾತ್ರ ಫ್ರೀ ಡೆಲಿವರಿ ಇರುತ್ತೆ. ನಿಮ್ಗೆ ಏನಾದ್ರು ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ಬುಕ್ ಮಾಡ್ಕೊಳ್ಳಿ. ನೀವು ನೋಡ್ಬೋದು ಇದ್ರ ಬೆಲೆ ನಿಮ್ಗೆ ಹದಿಮೂರು ಗ್ರಾಮ್ ಇದೆ. ಸೊ ಮೂರ್ ಸಾವಿರ ರೂಪಾಯಿ ಆಗುತ್ತೆ ಇದ್ರ ಬೆಲೆ ನಿಮ್ಗೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಮತ್ತೊಂದು ಡಿಸೈನ್, ಸಿಂಪಲ್ ಆಗಿ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು. ನೀವು ವೇರ್ ಮಾಡಿದಾಗ ತುಂಬಾ ದೊಡ್ಡದಾಗಿ ರಿಚ್ ಆಗಿ ಎಲಿಗೆಂಟ್ ಆಗಿ ಕಾಣುವಂತದ್ದು. ಬಟ್ ಕಡಿಮೆ ತೂಕದಲ್ಲಿ ತುಂಬಾ ದೊಡ್ಡದಾಗಿ ಕಾಣುವಂತ ಜುಮ್ಕಿ ಇದು. ಇದು ತೂಕ ಬಂದು ನಿಮ್ಗೆ ಹದಿನಾರು ಗ್ರಾಮ್ ಇದೆ. ಇದ್ರ ಬೆಲೆ ಬಂದು ಮೂರ್ ಸಾವಿರದ ಆರ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತಹ ಜುಮ್ಕಿ ನೀವು ನೋಡ್ಬೋದು. ಇದರಲ್ಲಿ ನಾವು ಟಾಪ್ ಅಲ್ಲಿ ಲಕ್ಷ್ಮಿ ಯೂಸ್ ಮಾಡಿದ್ವಿ. ಜುಮ್ಕಿ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು, ಸಿಂಪಲ್ ಎಲಿಗೆಂಟ್ ಡಿಸೈನ್. ಇದಕ್ಕೆ ನಾವು ಒರಿಜಿನಲ್ ಸ್ವರಸ್ಕಿ ಪರ್ಲ್ ಯೂಸ್ ಮಾಡಿರುವಂತದ್ದು ಕೆಳಗಡೆ ಬೀಡ್ಸ್ ಪ್ಲೇಸ್ ಅಲ್ಲಿ. ಇದು ಯಾವುದೇ ರೀತಿ ಕಲರ್ ಶೇಡ್ ಆಗೋದಿಲ್ಲ ನಿಮ್ಗೆ. ಇದರ ಬೆಲೆ ಬಂದು ಮೂರ್ ಸಾವಿರದ ಆರ್ನೂರ ಎಂಬತ್ತು ರೂಪಾಯಿ, ಹದಿನಾರು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಸೇಮ್ ಆಗ್ಲೇ ತೋರಿಸಿರುವಂತದ್ದು ಒಂದು ಸಿಂಪಲ್ ಜುಮ್ಕಿ. ಇದು ಟಾಪ್ ಸೇಮ್ ಯೂಸ್ ಮಾಡಿರುವಂತದ್ದು, ಆದ್ರೆ ನಿಮ್ಗೆ ಜುಮ್ಕಿಯಲ್ಲಿ ಚೇಂಜ್ ಮಾಡಿರುವಂತದ್ದು. ಇದು ಜಸ್ಟ್ ಹನ್ನೆರಡು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು ಆಂಟಿಕ್ ಜುಮ್ಕಿ, ಎರಡ್ ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಆಗುತ್ತೆ. ಇದಕ್ಕೆ ನಾವು ಕರ್ಲ್ ಇದು ನೋಡ್ಬೋದು, ಕೆಳಗಡೆ ನೀವು ಅವಳ ಯೂಸ್ ಮಾಡಿದೀವಿ, ರೌಂಡ್ ಟೈಪ್ ಅಲ್ಲಿ ಇರುವಂತದ್ದು. ನಿಮ್ಗೆ ನೋಡಿ ಸ್ವಲ್ಪ ಡಿಫ್ರೆಂಟ್ ಆಗಿ ಟ್ರೈ ಮಾಡಿರುವಂತ ಡಿಸೈನ್ ಇದು. ಇದ್ರ ಬೆಲೆ ನಿಮ್ಗೆ ಎರಡ್ ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಆಗುತ್ತೆ. ಜಸ್ಟ್ ಟ್ವೆಲ್ ಗ್ರಾಮ್ಸ್ ಅಲ್ಲಿ ಹನ್ನೆರಡು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತ ಜುಮ್ಕಿ ಇದು. ಇದು ಸ್ಮಾಲ್ ಆಂಟಿಕ್ ಜುಮ್ಕಿ ಇದು ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು.
ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಮತ್ತೊಂದು ಡಿಸೈನ್. ಇದ್ರ ತೂಕ ಬಂದು ನಿಮಗೆ ಹದಿನೆಂಟು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದಕ್ಕೆ ಗೋಲ್ಡ್ ಬೀಡ್ಸ್ ಮತ್ತೆ ಪಿಂಕ್ ಕಲರ್ ಬೀಡ್ಸ್ ಆಡ್ ಮಾಡಿದೀವಿ ಕೆಳಗಡೆ. ನೀವು ಜುಮ್ಕಿ ನೋಡ್ಬೋದು, ಇದ್ರಲ್ಲಿ ಯಾವುದೇ ರೀತಿ ಸ್ಟೋನ್ ಯೂಸ್ ಮಾಡಿಲ್ಲ, ತುಂಬಾ ಕ್ರಿಸ್ಟಲ್ ಕ್ಲಿಯರ್ ಆಗಿ ಫಿನಿಶಿಂಗ್ ಬಂದಿರುವಂತದ್ದು. ನೀವು ಟಾಪ್ ನೋಡ್ಬೋದು, ಡಿಸೈನು ಶಂಕು ಡಿಸೈನು ವಿತ್ ಸೈಡ್ ಅಲ್ಲಿ ಫ್ಲವರ್ ಡಿಸೈನ್ ಕೊಟ್ಟಿರುವಂತದ್ದು. ಇದ್ರ ತೂಕ ನಿಮಗೆ ಹದಿನೆಂಟು ಗ್ರಾಮ್ ಆಗುತ್ತೆ. ಇದ್ರ ಬೆಲೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಸ್ವಲ್ಪ ಡಿಫ್ರೆಂಟ್ ಆಗಿ ಟ್ರೈ ಮಾಡಿರುವಂತ ಜುಮ್ಕಿ ಇದು. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದು ಸೈಜ್ ಬಂದು ನಿಮಗೆ ಟಾಪ್ ಅಲ್ಲಿ ಇರುವಂತದ್ದು ಟಾಪ್ಸ್ ಬಂದು ಸ್ವಲ್ಪ ದೊಡ್ಡದಾಗಿ ಬರುತ್ತೆ, ಜುಮ್ಕಿ ಮೀಡಿಯಂ ಸೈಜ್ ಬರುತ್ತೆ. ಸೊ ಪ್ಯಾರ್ಲರ್ ಆಗಿ ಸೇಮ್ ಸೈಜ್ ಬರುವಂತದ್ದು. ಇದ್ರ ಬೆಲೆ ನಿಮಗೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ಬೋದು, ಇದು ಮತ್ತೊಂದು ಆಂಟಿಕ್ ಜುಮ್ಕಿ ಡಿಸೈನ್. ಇದ್ರ ತೂಕ ನಿಮಗೆ ಹದಿನೈದು ಪಾಯಿಂಟ್ ಐದು ಗ್ರಾಮ್ ಇರುತ್ತೆ. ಇದ್ರ ಬೆಲೆ ನಿಮಗೆ ಮೂರ್ ಸಾವಿರದ ಆರ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ಬೋದು, ಇದು ಸ್ವಲ್ಪ ಲಾಂಗ್ ಲೆಂತ್ ಬರುವಂತದ್ದು. ನಿಮಗೆ ಜುಮ್ಕಿ ಸ್ವಲ್ಪ ಸ್ಮಾಲ್ ಸೈಜ್ ಬರುತ್ತೆ, ಉದ್ದ ಜಾಸ್ತಿ ಬರುತ್ತೆ. ಒರಿಜಿನಲ್ ಪರ್ಲ್ ಯೂಸ್ ಮಾಡಿರುವಂತದ್ದು ಬೀಟ್ ಪ್ಲೇಸ್ ಅಲ್ಲಿ. ಟಾಪ್ ನೋಡ್ಬೋದು, ನಿಮಗೆ ಫ್ಲವರ್ ಡಿಸೈನ್ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು. ಇದ್ರ ಬೆಲೆ ನಿಮಗೆ ಮೂರ್ ಸಾವಿರದ ಐನೂರ ಅರವತ್ತೈದು ರೂಪಾಯಿ ಆಗುತ್ತೆ. ಹದಿನೈದು ಪಾಯಿಂಟ್ ಐದು ಇದ್ರ ತೂಕ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು. ನೀವು ನೋಡ್ಬೋದು ವಿಡಿಯೋದಲ್ಲಿ, ಇದು ತುಂಬಾ ಬ್ಯೂಟಿಫುಲ್ ಆಗಿ, ತುಂಬಾ ದೊಡ್ಡದಾಗಿ, ರಿಚ್ ಆಗಿ, ಎಲಿಗೆಂಟ್ ಆಗಿ ಬಂದಿರುವಂತ ಜುಮ್ಕಿ ಇದು. ಇದು ಇಪ್ಪತ್ತು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಾಲ್ಕು ಸಾವಿರದ ಆರ್ನೂರು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ರೆಡ್ ಆಂಟಿಕ್ ಪಾಲಿಶ್ ಅಲ್ಲಿ ರೆಡಿ ಆಗಿರುವಂತದ್ದು. ನೀವು ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿ ತುಂಬಾ ದೊಡ್ಡದಾಗಿ ಕಾಣುತ್ತೆ ಇದು. ನೀವು ವಿಡಿಯೋದಲ್ಲಿ ಸ್ವಲ್ಪ ಚಿಕ್ಕದಾಗಿರ್ಬೋದು, ಬಟ್ ತುಂಬಾ ದೊಡ್ಡ ಸೈಜ್ ಇದು. ಇದು ಇಪ್ಪತ್ತು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ನಾಲ್ಕು ಸಾವಿರದ ಆರ್ನೂರು ರೂಪಾಯಿ ಆಗುತ್ತೆ ಇದ್ರ ಬೆಲೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಮತ್ತೊಂದು ಡಿಸೈನು. ಇದ್ರ ತೂಕ ನಿಮಗೆ ಹದಿನಾರು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಮೂರ್ ಸಾವಿರದ ಆರ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಆಂಟಿಕ್ ಜುಮ್ಕಿ ಇದು ರೆಡ್ ಆಂಟಿಕ್ ಅಲ್ಲಿ ಬಂದಿರುವಂತದ್ದು. ಟಾಪ್ ಅಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿರುವಂತ ಫ್ಲವರ್ ಡಿಸೈನ್, ಪೀಕಾಕ್ ಡಿಸೈನ್ ಕೊಟ್ಟಿದೀವಿ. ಮತ್ತೆ ನಿಮ್ಗೆ ಜುಮ್ಕಿಯಲ್ಲಿ ನೋಡ್ಬೋದು, ಒರಿಜಿನಲ್ ಸ್ವರಸ್ಕಿ ಪರ್ಲ್ ಯೂಸ್ ಮಾಡಿರುವಂತದ್ದು. ಇದು ಯಾವುದೇ ರೀತಿ ಶೇಡ್ ಆಗೋದಿಲ್ಲ. ಇದ್ರ ತೂಕ ಹದಿನಾರು ಗ್ರಾಮ್. ಇದ್ರ ಬೆಲೆ ಮೂರ್ ಸಾವಿರದ ಆರ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಮತ್ತೊಂದು ಆಂಟಿಕ್ ಜುಮ್ಕಿ ಕಲೆಕ್ಷನ್ಸ್. ಇದು ತುಂಬಾ ಹೆವಿ ಗೇಜ್ ಅಲ್ಲಿ ಬಂದಿರುವಂತದ್ದು. ಇದು ತುಂಬಾ ತೂಕ ಇಪ್ಪತ್ತ್ ಮೂರು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಿಮಗೆ ನಾಲ್ಕು ಸಾವಿರದ ಆರ್ನೂರು ರೂಪಾಯಿ ಆಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತದ್ದು. ನೀವು ನೋಡ್ತಾ ಇರ್ಬೋದು, ಮತ್ತೊಂದು ಆಂಟಿಕ್ ಡಿಸೈನು ಜುಮ್ಕಿ ಕಲೆಕ್ಷನ್ಸ್. ನೀವು ಇದರಲ್ಲಿ ಹತ್ತೊಂಬತ್ತು ಗ್ರಾಮ್ ಅಲ್ಲಿ ನೋಡ್ಬೋದು. ಈ ಜುಮ್ಕಿ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ ಇದರ ಬೆಲೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, green and pink crystals mix ಮಾಡಿರುವಂತದ್ದು. ನಿಮಗೆ ಜುಮ್ಕಿ ನೋಡ್ಬೋದು, ತುಂಬಾ ದೊಡ್ಡದಾಗಿ ಕಾಣುವಂತದ್ದು. ಟಾಪ್ ಅಲ್ಲಿ ಪೀಕಾಕ್ ಡಿಸೈನ್ ನೋಡ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿರುವಂತದ್ದು. ಇದು ಹತ್ತೊಂಬತ್ತು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ನಿಮ್ಗೆ ಏನಾದ್ರು ಬೇಕು, ನೋಟಿಫಿಕೇಶನ್ ಬೇಕು ಅಂತಂದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆನ್ ಮಾಡಿ ಇಟ್ಕೊಳ್ಳಿ. ಯಾಕೆಂದ್ರೆ ತುಂಬಾ ಜನ ಅವು ಹಳೆ ವಿಡಿಯೋಸ್ನ ನೋಡಿ ನಮ್ಗೆ ಈಗ ಕೇಳ್ತಾ ಇದ್ದೀರಾ. ಸೊ ನಾವು ವಿಡಿಯೋ ಹಾಕಿದ್ದು ಮ್ಯಾಕ್ಸಿಮಮ್ ಟೂ ತ್ರೀ ಡೇಸ್ ಒಳಗಡೆ ಆಲ್ಮೋಸ್ಟ್ ಎಲ್ಲ ಸೇಲ್ ಆಗುತ್ತೆ. ಸೊ ಎರಡೆರಡು ಮೂರ್ ಮೂರು ಪೇರ್ ಇರುತ್ತೆ, ಕೆಲವೊಬ್ಬರಿಗೆ ಸಿಗುತ್ತೆ, ಕೆಲವೊಬ್ಬರಿಗೆ ಸಿಗೋದಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ನೀವು ಪರ್ಚೇಸ್ ಮಾಡ್ಕೋಬಹುದು, ಬೇಗನೆ ಪರ್ಚೇಸ್ ಮಾಡ್ಕೋಬಹುದು. ಲೇಟ್ ಮಾಡಿದ್ರೆ ನಿಮಗೆ ಮತ್ತೆ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡ್ಬೋದು ನೀವು ವಿಡಿಯೋದಲ್ಲಿ ಹತ್ತೊಂಬತ್ತು ಗ್ರಾಮಲ್ಲಿ ರೆಡಿ ಆಗಿರುವಂತ ಜುಮ್ಕಿ, ಇದ್ರ ಬೆಲೆ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ.
ನೀವು ನೋಡ್ಬೋದು, ಇದು ಮತ್ತೊಂದು ಆಂಟಿಕ್ ಡಿಸೈನ್ ಡಿಫ್ರೆಂಟ್ ಆಗಿರುವಂತದ್ದು. ಇದ್ರ ತೂಕ ನಿಮಗೆ ಹದಿನಾರು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು. ಇದ್ರ ಬೆಲೆ ಮೂರ್ ಸಾವಿರದ ಆರ್ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಇದು ಸಿಂಪಲ್ ಆಗಿರುವಂತ ಚಿಕ್ಕ ಜುಮ್ಕಿ ಕೊಟ್ಟಿದ್ದೀವಿ ಕೆಳಗಡೆ. ಸೆಂಟರ್ ಪಾರ್ಟ್ ನಿಮ್ಗೆ ನೋಡ್ಬೋದು, ಪೀಕಾಕ್ ಡಿಸೈನ್ ಇರುವಂತದ್ದು. ಅದು ಸ್ವಲ್ಪ ದೊಡ್ಡದಾಗಿ ಕೊಟ್ಟಿರುವಂತದ್ದು. ನೀವು ಟಾಪ್ ಅಲ್ಲಿ ಪೀಕಾಕ್ ಡಿಸೈನ್ ನಾರ್ಮಲ್ ದೊಡ್ಡದಾಗಿ ಬರುತ್ತೆ ನಿಮಗೆ. ಸೇಮ್ ಎಲ್ಲ ಈಕ್ವಲ್ ಸೈಜ್ ಅಲ್ಲೇ ಬರುತ್ತೆ ನಿಮಗೆ. ಸ್ವಲ್ಪ ಲೆಂತ್ ಬರುತ್ತೆ, ಉದ್ದ ಹ್ಯಾಂಗಿಂಗ್ ಟೈಪ್, ಲಾಂಗ್ ಹ್ಯಾಂಗಿಂಗ್ ಇದು ಉದ್ದ ಟೈಪ್. ನೀವು ಅದಕ್ಕೂ ಸಹ ನೋಡ್ಬೋದು. ಹದಿನಾರು ಗ್ರಾಮ್ ಅಲ್ಲಿ ರೆಡಿ ಆಗಿರುವಂತದ್ದು, ಮೂರ್ ಸಾವಿರದ ಆರ್ನೂರ ಎಂಬತ್ತು ರೂಪಾಯಿ ಇದರ ಬೆಲೆ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋ ಫುಲ್ ನೋಡಿದ್ದಕ್ಕೆ ಧನ್ಯವಾದಗಳು. Thank you.